ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ ಮಾಡುತ್ತಿದ್ದಾಕೆ ಈಗ ಪ್ರಭಾಸ್ ಸಿನಿಮಾಕ್ಕೆ ನಾಯಕಿ. ಎಲ್ಲರಿಗೂ Toppi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೇವೆ. ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲಿ ಪಕ್ಕದಲ್ಲಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಪ್ರಭಾಸ್ ಸಿನಿಮಾದಲ್ಲಿ ನಾಯಕಿಯಾಗಲು ದೇಶದ ಟಾಪ್ ನಾಯಕ ನಾಯಕರೇ ತುದಿಗಾಲಲ್ಲಿ ನಿಂತಿದ್ದಾರೆ. ಪ್ರಭಾಸ್ ನಟಿಸಿರುವ ಇತ್ತೀಚೆಗೆ ಎಲ್ಲ ಸಿನಿಮಾಗಳು ದೇಶದ ಟಾಪ್ ನಟಿಯರೇ ನಾಯಕಿಯರು. ದೀಪಿಕಾ ಪಡುಕೋಣೆ, ಕೃತಿ ಸನೋನ್, ಶ್ರದ್ಧಾ ಕಪೂರ್, ದಿಶಾ ಪಟಾನಿ, ಪೂಜಾ ಹೆಗ್ಡೆ ಹೀಗೆ ದೊಡ್ಡ ನಟಿಯರು ಪ್ರಭಾಸ್ ಜೊತೆ ನಟಿಸಲು ಸುಲಭವಾಗಿ ಒಪ್ಪಿಕೊಳ್ಳುವ ಪರಿಸ್ಥಿತಿ ಇದ್ದಾಗಲೂ ಸಹ ಪ್ರಭಾಸರ ಹೊಸ ಸಿನಿಮಾಕ್ಕೆ ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ ಮಾಡುತ್ತಿದ್ದ ಯುವತಿಯನ್ನು ನಾಯಕಿಯನ್ನಾಗಿ ಹಾಕಿಕೊಳ್ಳಲಾಗಿದೆ. ಅಂದಹಾಗೆ ಯಾರು ಈ ಯುವತಿ, ಈಕೆಯ ಸಿನಿಮಾಕ್ಕೆ ಆಯ್ಕೆ ಮಾಡಲು ಕಾರಣ ಏನಾಗಾದರೆ, ಸೀತಾರಾಮ್ ಅಥವಾ ಅತಃ ಸುಂದರ ಸಿನಿಮಾ ನಿರ್ದೇಶಿಸುವ ರಘು ಹನುಪುಡಿ ಇದೀಗ ಪ್ರಭಾಸ್ ಜೊತೆಗೆ ಹೊಸ ಸಿನಿಮಾ ಪ್ರಾರಂಭ ಮಾಡುತ್ತಿದ್ದಾರೆ. ಈ ಸಿನಿಮಾದ ಮುಹೂರ್ತ ಇತ್ತೀಚೆಗಷ್ಟೇ ಅದ್ಧೂರಿಯಾಗಿ ನೆರವೇರಿದೆ. ಮುಹೂರ್ತ ಸಮಾರಂಭಕ್ಕೆ ನಿರ್ದೇಶಕ ಪ್ರಶಾಂತ್ ನೀಲ್ ಸೇರಿದಂತೆ ಹಲವು ಗಣ್ಯರು ಆಗಮಿಸಿದ್ದಾರೆ. ಮುಹೂರ್ತದಲ್ಲಿ ಗಮನ ಸೆಳೆದಿದ್ದು ಸಿನಿಮಾದ ನಾಯಕಿ. ಹೌದು, ಸಿನಿಮಾದ ಮುಹೂರ್ತದ ಚಿತ್ರಗಳು ಹೊರಬಿದ್ದಾಗ ಪ್ರಭಾಸ್ ಪಕ್ಕ ನಿಂತಿದ್ದ ನಾಯಕಿ ಯಾರೆಂಬುದು ಸಹ ಹಲವರಿಗೆ ಗೊತ್ತಾಗಲಿಲ್ಲ. ಪ್ರಭಾಸರ ಹೊಸ ಸಿನಿಮಾದ ನಾಯಕಿ ಹೆಸರು ಇಮಾನ್ ಇಸ್ಮಾಯಿಲ್. ಇನ್ಸ್ಟಾಗ್ರಾಮ್ನಲ್ಲಿ ಇಮಾನ್ವಿ ಎಂದೇ ಪರಿಚಿತರು. ಇಮಾನ್ವಿ ಈವರೆಗೆ ಯಾವುದೇ ಸಿನಿಮಾದಲ್ಲಿ ನಟಿಸಿಲ್ಲ. ಬಹಳ ಒಳ್ಳೆಯ ಡ್ಯಾನ್ಸರ್ ಆಗಿರುವ ಇಮಾನ್ವಿ ಇನ್ಸ್ಟಾಗ್ರಾಮ್, ಯೂಟ್ಯೂಬ್ಗಳಲ್ಲಿ ತಮ್ಮ ಡ್ಯಾನ್ಸ್ ವಿಡಿಯೋಗಳನ್ನು ಅಪ್ಲೋಡ್ ಮಾಡುತ್ತಿದ್ದಾರೆ. ಸಿನಿಮಾದ ಮುಹೂರ್ತಕ್ಕೆ ಮುಂಚೆ ಇಮಾನ್ವಿಗೆ ಇನ್ಸ್ಟಾಗ್ರಾಮ್ನಲ್ಲಿ ಸುಮಾರು 7 ಲಕ್ಷ ಫಾಲೋವರ್ಸ್ಗಳಿದ್ದರು. ಈಗ ಸಂಖ್ಯೆ ಹೆಚ್ಚಾಗಿದೆ. ಯೂಟ್ಯೂಬ್ನಲ್ಲಿ 16 ಲಕ್ಷ ಸಬ್ಸ್ಕ್ರೈಬ್ಗಳನ್ನು ಗಳಿದ್ದರು. ಆ ಸಂಖ್ಯೆಯು ಈಗ ಹೆಚ್ಚಾಗಿದೆ. ಯಾಕಂತೇಳಿದರೆ ಗೊತ್ತಾಗ್ತದೆ ಒಂದು ಸಿನಿಮಾಕ್ಕೆ ಹೋದಾಗ ಎಷ್ಟು ಫೇಮಸ್ ಆಗ್ತಾರೆ ಅಂತ. ಇಮಾನ್ವಿ ಇನ್ಸ್ಟಾಗ್ರಾಮ್ನಲ್ಲಿ ಅಪ್ಲೋಡ್ ಮಾಡಿದ್ದ ತಾಲ್ ಸಿನಿಮಾದ ರಾಮ್ ತಾ ಜೋಗಿ ಹಾಡಿಗೆ ಡ್ಯಾನ್ಸ್ ಮಾಡಿದ್ದ ಅವರು ವಿಡಿಯೋ ಬಹಳ ವೈರಲ್ ಆಯಿತು. ತಮ್ಮ ಡ್ಯಾನ್ಸ್ ವಿಡಿಯೋಗಳಿಗೆ ಸ್ವತಃ ಇಮಾನ್ವಿ ಅವರೇ ಕೊರಿಯೋಗ್ರಫಿ ಮಾಡಿಕೊಳ್ಳುತ್ತಾರೆ. ಇತ್ತೀಚೆಗೆ ಇವರ ತುಮ್ ತುಮ್ ಹಾಡಿನ ಡ್ಯಾನ್ಸ್ ಸಹ ಸಖತ್ ವೈರಲ್ ಆಗಿತ್ತು. 29 ವರ್ಷ ವಯಸ್ಸಿನ ಇಮಾನ್ವಿ ಜನಿಸಿದ್ದು ಭಾರತದಲ್ಲೇ, ಆದರೂ ನೆಲೆಸಿರುವುದು ಅಮೆರಿಕದ ಲಾಸ್ ಏಂಜಲ್ಸ್ನಲ್ಲಿ. ಅಲ್ಲಿ ಒಂದು ಡ್ಯಾನ್ಸ್ ಶಾಲೆ ಹಾಗೂ ಟ್ರೂಪ್ ಅನ್ನು ಹೊಂದಿರುವ ಇಮಾನ್ವಿ ಅಮೆರಿಕದ ಹಲವೆಡೆ ಡ್ಯಾನ್ಸ್ ಕಾರ್ಯಕ್ರಮವನ್ನು ನೀಡುತ್ತಿದ್ದಾರೆ. ಓಕೆ ಗೈಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾರೆ.